ನನ್ನ ತಮ್ಮನ ಮನೆಯಲ್ಲಿ ಹಾಲು ಉಕ್ಸೋ ಪ್ರೋಗ್ರಾಮ್ ನಡೆದಿದೆ. ಬನ್ನಿ ನೀವು ಕೂಡ ಹಾರೈಸಿ. ನಮ್ಮ ತಮ್ಮ ಹೊಸ ಬಾಡಿಗೆ ಮನೆ ಇದು. ಪ್ಲೀಸ್ ನೀವು ಕೂಡ ಎಲ್ಲರೂ ಹಾರೈಸಿ ಅಂತ ಕೇಳ್ತಾ ಇದ್ದೀನಿ. ಆಶೀರ್ವಾದ ಮಾಡಿ, ಒಳ್ಳೇದಾಗಲಿ. ನನ್ನ ತಮ್ಮನ ಮನೆ ಹಾಲು ಕಳ್ಳ ಹಂಗೆ ಹರಿಲಿ, ಹಾಲು ಕಳ್ಳದಂಗೆ ಹರಿಲಿ ನಮ್ಮ ತಮ್ಮನ ಮನೆ, ಹಾಲು ಕಳ್ಳದಂಗೆ ಹರಿಲಿ ನಮ್ಮ ತಮ್ಮನ ಮನೆ. ನನ್ನ ತಮ್ಮನ ಮನೆ ನೋಡ್ರಿ, ಬಾಡಿಗೆ ಮನೆ. ಫಸ್ಟ್ ಎಂಟ್ರೆನ್ಸ್ ಹಿಂಗಿದೆ. ಇವಾಗ ಒಳಗಡೆ ಹೋಗ್ತಾ ಇದ್ದಂಗೆ ಇಲ್ಲಿ ದೇವ್ರ ಮನೆ ಇಟ್ಟಿದ್ದಾರೆ. ಬರ್ತಾ ಇದ್ದಂಗೆ ಇಲ್ಲಿ ಕೀ ಕೀಗಳು ಅದು ಸಿಗ್ಸಕ್ಕೆ ಇಲ್ಲಿ ಇದಿಟ್ಟಿದ್ದಾರೆ. ಇಲ್ಲೊಂದು ಕನ್ನಡಿ ಇಟ್ಟಿದ್ದಾರೆ. ಅಲ್ಲೆಲ್ಲ ದೇವ್ರು ಅಲ್ಲಿ ಕೂತಿದ್ದಾರೆ. ಈ ಥರ ಇದೆ. ಆಮೇಲೆ ಇಲ್ಲಿ ದಿವಾನ ಇಟ್ಟಿದ್ದಾರೆ. ಇವತ್ತೇ ಶಿಫ್ಟ್ ಆಗಿರೋದು, ಸೊ ಇವತ್ತೇ ಜೋಡಿಸಿರೋದು. ಸೊ ಹಾಗೆ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಮ್ಮ ಹಳೆ ದೇವ್ರದ್ದು ಹಳೆ ದೇವ್ರದ್ದು ಫೋಟೋ ಇದೆ ಅಲ್ಲಿ ನೋಡಿ. ಮಲ್ಕೊಂಡಿದ್ದಾನೆ ಅವನು, ಇಲ್ಲಾಂದ್ರೆ ತರಲೆ ಇತ್ತು, ಮಲ್ಕೊಂಡಿದ್ದಾನೆ. ಹಾಗೆ ಈ ಕಡೆ ಎದುರುಗಡೆ ನೋಡಿದ್ರೆ ಟಿ ವಿ ಇದೆ, ಆ ಕಡೆ ಬಾತ್ರೂಮ್ ಇದೆ. ಇನ್ನು ಎಲ್ಲನೂ ಶಿಫ್ಟ್ ಮಾಡ್ಬೇಕು. ಇಲ್ಲೊಂದು ಟೇಬಲ್ ಇಟ್ಟಿದ್ದಾರೆ. ಫ್ಯಾನ್ ಸದ್ಯಕ್ಕೆ ಇಲ್ಲಿ ಕೆಳಗಡೆ ಫ್ಯಾನ್ ತಗೋ ಇಟ್ಟಿದ್ದಾರೆ. ಇವಾಗ ನೋಡ್ರಿ ರೂಮಲ್ಲಿ ಹೋಗ್ತಾ ಇದ್ದೀನಿ. ರೂಮಲ್ಲಿ ನೋಡಿ ಎಷ್ಟು ಸಾಮಾನಿದೆ ಅಲ್ಲಿ, ಎಲ್ಲ ಮೇಲೆ ಇಟ್ಟಿದ್ದಾರೆ ಬೇಡವಾಗಿ ಸಾಮಾನು ಸದ್ಯಕ್ಕೆ. ಆಮೇಲೆ ಇಲ್ಲಿ ಎಲ್ಲ ಇದು ಎಲ್ಲ ಬಟ್ಟೆ ಒಗೆಯೋದಿದೆ, ಫುಲ್ ಇದು ಬಟ್ಟೆ ಫುಲ್ ಒಗೆಯೋದಿದೆ. ಸೊ ಇವತ್ತೇ ಜೋಡಿಸಿರೋದು. ಹೇಗಿದೆ ಮನೆ ಅಂತ ಪ್ಲೀಸ್ ಕಮೆಂಟ್ ಹಾಕಿ. ಅಲ್ಲಿ ಸ್ವಲ್ಪ ಮಕ್ ಅವ್ರದ್ದು ಮೇಕಪ್ ಸಾಮಾನು ಅದು ಏನೇನೋ ಇಟ್ಟಿದ್ದಾರೆ. ಪರವಾಗಿಲ್ಲ, ಇವತ್ತು ಬಂದಿದ್ದ ತಕ್ಷಣನೇ ಇಷ್ಟೆಲ್ಲ ಜೋಡಿಸಿದ್ದಾರೆ ಅಂದರೆ ಗ್ರೇಟು. ಅವನು ನಮ್ಮ ಹಳೆ ದೇವ್ರ ಚೇರ್ ಇದೆ ಇಲ್ಲಿ. ಹ್ಞೂ ಎಲ್ಲ ಎಲ್ಲ ಇದು ಮಾಡಬೇಕು. ಇವಾಗ ನೋಡಿ ಇಲ್ಲೊಂದು ಚೇರ್ ಇಟ್ಟಿದ್ದಾರೆ. ಇಲ್ಲಿ ಬಚ್ಚಲ ಮನೆ ಇದೆ. ಅಬ್ಬಾ ಟೈಟ್ ಇದೆ. ಹಾಂ, ವಾಷಿಂಗ್ ಮಿಷಿನ್ ಇಟ್ಟಿದ್ದಾರೆ ಸದ್ಯಕ್ಕೆ. ವಾಷಿಂಗ್ ಮಿಷಿನ್ ಇಟ್ಟಿದ್ದಾರೆ. ಬಚ್ಚಲ ಮನೆ ದೊಡ್ಡದಿದೆ. ಹಾಗೆ ಈ ಕಡೆ ಹೋಗ್ತಾ ಹೋಗ್ತಾನೆ ಕಿಚನ್ ಬಂದೆ ನೋಡ್ರಿ. ನಾವು ಕಿಚನಲ್ಲಿ ಫಿಲ್ಟರ್ ಕುಡ್ಸಿದ್ದಾನೆ. ಈ ಕಡೆ ಪಾತ್ರೆ ಸ್ಟ್ಯಾಂಡ್ ಇಟ್ಟಿದ್ದಾರೆ.
ಆಮೇಲೆ ಈ ಕಡೆ ಒಂದು ಬಿಂದಿಗೆ ಇಟ್ಟಿದ್ದಾರೆ. ಈ ಕಡೆ ಹಾಲು ಕುಸಿದ್ರಿ ಹೀಗೆ ಹೀಗೆ. ಹ್ಞೂ ಆಮೇಲೆ ಈ ಕಡೆ ಡೈಲಿ ಯೂಸ್ ಅಂದರೆ ಡೈಲಿ ಅಡುಗೆ ಸಾಮಾನು ಇಟ್ಟಿದ್ದಾರೆ. ಇನ್ನು ಜೋಡಿಸ್ಬೇಕು. ನಾನು ಹಾಗೆ ಶೂಟ್ ಮಾಡ್ಕೊತ ಇದ್ದೀನಿ. ಅಲ್ಲಿ ತರಕಾರಿ ಸ್ಟ್ಯಾಂಡ್ ಇಟ್ಟಿದ್ದಾರೆ. ಇನ್ಮೇಲೆ ಸಜ್ಜ ಸದ್ಯಕ್ಕೆ ಖಾಲಿ ಖಾಲಿ ಇದೆ, ಮುಂದೆ ಫುಲ್ ಆಗುತ್ತೆ. ಈ ಇಷ್ಟಿದೆ ನೋಡ್ರಿ ಬಡ್ರಿ ಮನೆ ಮನೆ ಬಾಡಿಗೆ ಮನೆ ತುಂಬ ಚೆನ್ನಾಗಿದೆ ಅನ್ಕೊತಿದ್ದೀನಿ. ನೀವು ಕೂಡ ಒಂದು ಕಮೆಂಟಲ್ಲಿ ಹೇಳಿ. ಕೃಷ್ಣ ಇಟ್ಟಿದ್ದಾರೆ ನೋಡ್ರಿ, ಚೆನ್ನಾಗಿದೆಯಾ ಕೃಷ್ಣ? ಅದು ಏನ್ರಿ ಒಂಟೆ ಅಲ್ಲ, ಒಂಟೆ.
ಹ್ಞೂ ತೋರಿ ಮಮ್ಮಿ. ಅಮ್ಮ.
ಬನ್ನಿ, ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದೆ ನೋಡ್ರಿ, ಬರ್ರಿ ನಿಮಗೂ ತೋರಿಸ್ತೀನಿ. ಅದು ಬಿಡು, ಯಾಕೆ ಲೇಟ್ ಯಾಕೆ ಮಾಡಿ ಚಂದ ಆತದ ಕುಂತು ಫಂಕ್ಷನ್ ಮಾಡ್ಲಾಕ ಎಲ್ಲರಿಗೆ. ಜಾ ಬೇಡ, ರೂಮ್ ದೊಡ್ಡದೇ ಇದಲ್ಲ.
ಹಾಕಿದ್ದ ರೂಮೇ ದೊಡ್ಡದು ಸೇಮ್ ಆಗುತ್ತೆ.
ಜಂಪ.
ಹ್ಞೂ ನೋಡಿ ಹೋಗೋಣ.